ಇತ್ತೀಚಿನ ದಿನಗಳಲ್ಲಿ ಇದಕ್ಕೆ ಸ್ವಲ್ಪ ಬೇಡಿಕೆ ಇದೆ. ಯಾಕೆ 2-3 ಇಯರ್ಸ್ ಬಿಫೋರು ಬರೀ 20, 25, 30 ರೂಪಾಯಿ ಅಂದರೆ ದುಬಾರಿ ಇದು ವೈಟ್ ಬೀನ್ಸು. 40 ಎಕರೆ 40 ರೂಪಾಯಿ ಅನ್ನೋರು. ಹರಿಕಾಟ್ ಬೀನ್ಸ್ಗೂ ಇದಕ್ಕೂ 20 ರೂಪಾಯಿ ಡಿಫ್ರೆನ್ಸ್ ಇರುತ್ತೆ. ಪರ್ಫೆಕ್ಟ್ ಕ್ವಾಲಿಟಿ ಇದ್ದರೆ ಹರಿಕಾಟ್ 80 ಇದ್ರೆ ಇದು 60 ಇರುತ್ತೆ, ಅದು 60 ಇದ್ರೆ ಇದು 40 ಇರುತ್ತೆ, ಅದು 60 ಇದ್ರೆ ಇದು 60 ಆಗ್ಬಿಡುತ್ತೆ ಒಂದೊಂದು ಟೈಮ್. ಬೆಳೆಯೋರು ಕಡಿಮೆ.
ಮಳೆಗಾಲದಲ್ಲಿ ನಾವು ಮಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತಲೇ ಮಾಡ್ತಾ ಇರೋದು. ನಾಲ್ಕು ತಾಟಕ್ಕೆ ಓಡಾಡ್ಕ ಬಂದಾಗೇ ನಮ್ಮ ತಪ್ಪು ಗೊತ್ತಾಗೋದು, ಇಲ್ದ ಇದ್ರೆ ನಮ್ಮ ತಪ್ಪು ನಮಗೆ ಯಾವ ಕಾರಣಕ್ಕೂ ಗೊತ್ತಾಗಲ್ಲ. ಹೈದ್ರಾಬಾದ್ ಪಾರ್ಸಲ್ ಹಾಕ್ತಾರೆ, ಇಲ್ಲೇ ಬಂದು ಮಾರ್ಕೆಟ್ಗಿನ್ನ 5-6 ರೂಪಾಯಿ ಕಡಿಮೆ ಕೊಟ್ಟು ಇಲ್ಲೇ ತುಂಬ್ಕೊಂಡು ಇವರೇ ಬಂದು ಇಲ್ಲಿ ತಗೊಂಡು ಹೋಗೋದ್ರಿಂದ ನಮಗೂ ಒಂದು ಸ್ವಲ್ಪ ರಿಸ್ಕ್ ಕಡಿಮೆ, ತೂಕ ಎಲ್ಲ ಕರೆಕ್ಟಾಗಿ ಹೋಗುತ್ತೆ. ಒಂದು 100ಕ್ಕೆ 5 kg less ಮಾಡ್ತಾರೆ.
ಟೇಸ್ಟಲ್ಲಿ ರುಚಿಯಲ್ಲಿ ಇದೇ ಬೆಸ್ಟು. ಇವತ್ತು ಹಾರ್ವೆಸ್ಟ್ ಮಾಡಿದ್ರೆ ನಾಳೆ ನಾಡ್ದು 2 ದಿವಸ ಓಕೆ. ಮಳೆ ಕ್ಲೈಮೇಟ್ಗೆ ಏನಾದರೂ ಮಚ್ಚೆ ಉಳುಕ ಇಲ್ಲ ಅಂದರೆ 3 ಡೇಸ್ ಹಾಗೇ ಇರುತ್ತೆ, ಏನು ತೊಂದರೆ ಇಲ್ಲ. ಮಚ್ಚೆ ಯಾವುದು ಬಿಡಲ್ಲ, ಮಚ್ಚೆ ಕಂಪ್ಲೀಟ್ ತೆಗೆದುಬಿಡ್ತೀರಿ. ಆ ಚೀಲಕ್ಕೆಲ್ಲ ಸಿಗಿದ್ರೆ 1 kg 2 kgನೇ ಸಿಗೋದು. ನಮ್ಮ ಫಾರ್ಮರ್ ಸುಮಾರು ಜನ ಗೊತ್ತಿಲ್ಲ, ತುಂಬಿಡ್ತಾರೆ. ಒಂದು ಆ ಚೀಲ ಎಲ್ಲ ಆಯಿಸಿದ್ರು 1 kg ಅಥವಾ 2 kgನೇ ಸಿಗೋದು. ಕಂಪ್ಲೀಟ್ 65 kgನೂ ಏನು ಮಾಡ್ತಾರೆ ಮಾರ್ಕೆಟಿಂಗಲ್ಲಿ ಬಿ ಗ್ರೇಡು ಸಿ ಗ್ರೇಡ್ ಅಂತ ಮಾಡಾಕ್ತಾರೆ. ಫಸ್ಟ್ ಕ್ವಾಲಿಟಿ ಎಲ್ಲ ಸೆಕೆಂಡ್ ಕ್ವಾಲಿಟಿ ಅಂದ್ಬಿಡ್ತಾರೆ. ಕ್ಲೀನಾಗಿ ಹಾರ್ವೆಸ್ಟ್ ಮಾಡಿದ್ರೆ 2ರಿಂದ 3 kg ಸಿಗುತ್ತೆ ಅಷ್ಟೇ. ಇದು ಇತ್ತೀಚಿನ ದಿನಗಳಲ್ಲಿ ಎಲ್ಲ ಅದ್ರ ಮೇಲೆ ಬೀಳ್ತಾ ಇದ್ದಾರೆ, ಗ್ರೀನು ಪೋಲ್ ಬೀನ್ಸ್ ಮೇಲೆ ಬೀಳ್ತಾ ಇದ್ದಾರೆ. ಬಟ್ ಇದನ್ನು ಬೆಳೆಯೋರು ಕಡಿಮೆ, ಬಟ್ ಇಳುವರಿ ಜಾಸ್ತಿ ಇದೆ. ನಾನು ಫಸ್ಟ್ ಗೌಡ್ರು ಬಂದಾಗ ಅದನ್ನೇ ಕೇಳಿದೆ, ಏನು ಗೌಡ್ರೆ ಎಲ್ಲ ಇದೇ ಹಾಕ್ಬಿಟ್ಟಿದ್ರಲ್ಲ ಗೌಡ್ರೆ, ವೈಟೇ ಹಾಕ್ಬಿಟ್ಟಿದ್ದೀರಾ ಅಂತ ಕೇಳಿದೆ. ಇಲ್ಲ ಮಂಜಣ್ಣ ಇಳುವರಿ ಬರುತ್ತೆ ಅಂದರು. ಗಿಡನೂ ಮತ್ತೆ ಸೆಕೆಂಡ್ ಕ್ರಾಪ್ ಹೊಡಿತಾ ಇದೆ.
ಈ ಪ್ಲಾಟು ಹೊಸ್ದಾಗಿ ಮಾಡಿದ್ದೀರಾ? ಎಷ್ಟು ತಿಂಗಳಾಯಿತು ಸರ್ ಇದು ಮಾಡಿ?
ಹೌದೌದೌದು, ಇದು ಒಂದು ತಿಂಗಳಾಗಿದೆ, ತಿಂಗಳ ಮೇಲೆ ಒಂದು 5 ದಿವಸ ಆಗಿದೆ.
ಒಂದು ತಿಂಗಳು.
ಏಪ್ರಿಲ್ಲು 10ನೇ ತಾರೀಕು ಉಣಿದ್ದು. ಇದು ಸ್ವಲ್ಪ ಒಂದೇ ಸಾಲು, ಜಿಗ್ಜಾಗ್ ಏನು ಮಾಡಲಿಲ್ಲ, ಒಂದೇ ಸಾಲು 8 ಅಡಿ ಮಾಡಿದ್ದೀವಿ, 8 ಅಡಿ ಮಾಡಿದ್ದೀವಿ. ನೋಡಿ ಇವಾಗ ಇದು ಇಲ್ಲಿಗೆ ಸುಳಿ ಎಲ್ಲ ಬಂದ್ಬಿಟ್ಟಿದೆ. ಇಲ್ಲಿಂದ ಇಲ್ಲಿಗೆ ಇವಾಗ ಚಪ್ರ ಥರ ಒಂದೊಂದು ದಾರ ಹಾಕ್ತೀವಿ. ಈ ಒಂಬು ಇಲ್ಲಿ ಏನಾನ ಸಿಗ್ತದೆ ಅಂತ ಆಶ್ರಯ ನೋಡ್ತಾ ಇದೆ. ನಮಗೆ ಅಲ್ಲಿ ಕಾಯಿ ಕೀಳೋದು ಸ್ವಲ್ಪ ಲೇಬರ್ ಪ್ರಾಬ್ಲಮ್ ಅಂದ್ಬಿಟ್ಟು ಇನ್ನು 2 ದಿವಸದೊಳಗೆ ಇದು ಹಾಕಬೇಕು. ಇದು ಹಾಕಿದ್ರೆ ಫುಲ್ಲು ಕವರ್ ಆಗುತ್ತೆ. ಒಂದು ನೋಡಿರಿ, ಇಲ್ಲಿ ಅವಾಗೆ ಆಲ್ರೆಡಿ ಒಂದು 2 ಅಡಿಯಿಂದ ಈಚೆಗೆ ಅವಾಗೆ ಫ್ಲವರ್ ಸ್ಟಾರ್ಟ್ ಆಗಿದೆ, ಮಗ್ಗು ಫ್ಲವರು ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ ನೋಡಿ. ಹಾಂ, 35 ದಿವಸಕ್ಕೆ ಫುಲ್ಲು ಫ್ಲವರ್ ಸ್ಟಾರ್ಟ್ ಆಗ್ತದೆ. ಅಂದರೆ 1 2 3 ಫ್ಲವರು. ಇದು ಬರಬೇಕಾದ್ರೆ ಇನ್ನು 15 ದಿವಸ, ಅಂದರೆ 50 ದಿವಸಕ್ಕೆ ನೋಡಿ ಇಲ್ಲಿ ಮಗ್ಗು ಸ್ಟಾರ್ಟ್ ಆಗ್ತಾ ಇದೆ ನೋಡಿ. ಹಾಂ, ಇಲ್ಲಿ ಮಗ್ಗು ಫುಲ್ಲು ಸ್ಟಾರ್ಟ್ ಆಗ್ತಾ ಇದೆ. ಈ ಥರ ಇಲ್ಲಿಂದ ಕಾಯಿ ಬರುತ್ತೆ, ಇಲ್ಲಿಂದ ಇಲ್ಲಿಗೆ ಕಾಯಿ ಬರುತ್ತೆ. ಆಮೇಲೆ ನಾವು ಇಲ್ಲಿ ಚಪ್ರದ ಥರ ಮಾಡ್ತೀವಿ, ಇಲ್ಲಿಂದ ಬೆಳ್ಕೊಂಡು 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 ಅಲ್ಲಿ ಕಾಯಿ ಬರುತ್ತೆ,
ಕೆಳಗಡೆನೂ ಅಷ್ಟೇ ಕಾಯಿ ಬರುತ್ತೆ ಸರ್ ಅಥವಾ?
ಇನ್ನೂ ಚೆನ್ನಾಗಿ ಬರುತ್ತೆ. ಯಾವುದೇ ಆಗಲಿ ಸ್ಟಾರ್ಟಿಂಗು ಇರೋ ಫುಡ್ಡು ಚೆನ್ನಾಗಿರುತ್ತಲ್ಲ, ಕಾಯಿ ಚೆನ್ನಾಗಿ ಬರುತ್ತೆ. ನಾವು ಸ್ವಲ್ಪ ಆರೋಗ್ಯವಾಗಿ ಚೆನ್ನಾಗಿ ನೋಡ್ಕೊಂಡ್ರೆ ಅದು ಇನ್ನೂ ಚೆನ್ನಾಗಿ ಬರುತ್ತೆ. ಮೇಯ್ನು ಏನು, ಅದಕ್ಕೆ ಕಾಫಿ ರೋಗ ಬರಬಾರ್ದು. ಅಂದರೆ ತುಕ್ಕು ರೋಗ ಅಂತಾರೆ, ಕೆಲವರು ಕಾಫಿ ರೋಗ ಅಂತಾರೆ, ಅದು ಬರಬಾರ್ದು. ನೋಡಿರಿ, ಇಷ್ಟು ಗಿಡಕ್ಕೆ, ಇಷ್ಟು 2 ಎಕರೆ ಬೈಲಿಗೆ ಒಂದು ಚೂರು ಎಲ್ಲೂ ವೈರಸ್ ಇಲ್ಲ. ವೈರಸ್ ಇಲ್ಲ ಅಂತಂದರೆ ಇದರಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಕರೆಕ್ಟಾಗಿದ್ದರೆ ವೈರಸ್ ಬರಲ್ಲ. ಆಮೇಲೆ ಬಿಳಿ ಸೊಳ್ಳೆ ನೋಡಿರಿ, ಎಲ್ಲೂ ಹಿಂಗೆ ಗಿಡ ಅಳ್ಳಾಡ್ಸಿದ್ರೆ ಸೊಳ್ಳೆಗಳೆಲ್ಲ ಬರುತ್ತೆ. ಆ ಸೊಳ್ಳೆಗಳು ಬರಬಾರ್ದು. ಆ ನೊಣ ವೈಟ್ ಪ್ಲೇ ಅಂತಾರೆ, ಇಂಗ್ಲೀಷಲ್ಲಿ ಏನೇನೋ ಅಂತಾರೆ, ಅದೆಲ್ಲ ಬರಬಾರ್ದು. ಇದೆಲ್ಲ ಆದಮೇಲೆ ನಾವು ಇನ್ನೊಂದು 10 ದಿವಸಕ್ಕೆ ಹುಳಕ್ಕೆ ಔಷಧಿ ಹೊಡಿತೀವಿ. ಫ್ಲವರು ಫುಲ್ಲು ಆದಮೇಲೆ ಔಷಧಿ ಹೊಡಿತೀವಿ, ಒಂದೆರಡು ಟೈಮ್ ಹೊಡಿತೀವಿ. ನೋಡಿರಿ, ಸೇಮ್ ಈ ದಾರ ಬಿಟ್ಬಿಟ್ಟಿದ್ದೀವಿ, ಅದಷ್ಟಕ್ಕದೇನೆ ಹಿಡ್ಕೊಂಡು ಹೋಗ್ತಾ ಇದೆ. ಒಂದು ಸ್ವಲ್ಪ ಇದು ಮಾಡಿದ್ರೆ ಅದು ಬಳ್ಳಿ ನೋಡಿರಿ ಫುಲ್ ಈ ಅದಷ್ಟಕ್ಕದೇ ಹಿಂಗೆ ಸುತ್ಕೊಂಡು ಹೋಗ್ತಾ ಇದೆ. ಅದು ಏನು ಎಲ್ಲಿ ಸಿಗ್ತದೋ ಅಲ್ಲಿಗೆ ಸುತ್ಕೊಂಡು ಹೋಗ್ತಾ ಇರ್ತದೆ.
ಇಲ್ಲಿವರೆಗೂ ಏನೇನು ಕೊಟ್ಟಿದ್ದೀರಾ ಸರ್ ಒಂದು ತಿಂಗಳಲ್ಲಿ?
ನಾವು ಒಂದು ತಿಂಗಳಲ್ಲಿ ಬರೀ ಫುಡ್ಗಳು ಮಲ್ಚಿಂಗ್ ಪೇಪರ್ಗೆ ಹಾಕೋದು ಬಿಟ್ಟರೆ ನಾವೇನು ಇನ್ನೂ ಏನೂ ಮಾಡಲಿಲ್ಲ. ಸ್ವಲ್ಪ ಸೊಳ್ಳೆಗಳಿಗೆಲ್ಲ ಔಷಧಿ ಸ್ಪ್ರೇ ಮಾಡಿದ್ವಿ, ನಿಮಗೆ ನೀಮ್ ಆಯಿಲ್ ಹಾಕ್ಕೊಂಡು. ಆಮೇಲೆ ಇದು ರೋಗ ಬಂದಾತು ಅಂದ್ಬಿಟ್ಟು ಸ್ವಲ್ಪ ರೋಗಕ್ಕೆ ಸ್ವಲ್ಪ ಬಾವಿಸ್ಟಿನು ಈ ಥರ ಒಂದು ಸ್ವಲ್ಪ ಸ್ಪ್ರೇ ಮಾಡಿದ್ದೀವಿ. ತೇವಾಂಶ ಜಾಸ್ತಿ ಆದರೆ ಇವಾಗ ನಾವು ನೋಡ್ಕೊಂತೀವಿ, ಬೂದು ರೋಗ ಎಲ್ಲ ಆ ಒಂದು ಇದು ಬರುತ್ತೆ, ತುಕ್ಕು ರೋಗ, ಅವೆರಡೇ ಮೇಯ್ನು. ಅವೆರಡಕ್ಕೆ ನಾವು ಫಾಲೋಅಪ್ ಮಾಡ್ಕೊಬೇಕು. ಇದು ಯಾಕೆ ನಾವು ಹಿಂಗೆ ಮಾಡಿದ್ವಿ ಅಂದರೆ, ಅದು ಒಂದು ತಿಂಗಳು ಲೇಬರ್ ಸಮಸ್ಯೆ ಆಗುತ್ತೆ, ಅದಕ್ಕೆ ಹಾರ್ವೆಸ್ಟ್ ಮಾಡ್ತಾ ಇರ್ಬೋದು. ಆದಷ್ಟು ಅದು ಮುಕ್ಕಾಲು ಭಾಗ ಖಾಲಿ ಆಗುವಷ್ಟು ಇದು ಕಾಯಿ ಬರುತ್ತೆ. ಒಂದು ಈ ಒಂದು ಬೇರೆ ಬೆಳೆಗಳೆಲ್ಲ ಇದು ಮಾಡಿ ಅಷ್ಟೊಂದು ನಾವು ಔಷಧಿಗಳು ಇವತ್ತು ಕ್ಯಾಪ್ಸಿಕಮ್ ಮಾಡಬೇಕಾದ್ರೆ 10-12 ಲಕ್ಷ ಖರ್ಚು, 15-20 ಲಕ್ಷ ಖರ್ಚು ಮಾಡಬೇಕು. ಒಂದು ಎಕರೆಗೆ ಹೇಳಿಲ್ಲ ಅಂದರೂ 8-10 ಲಕ್ಷ ಖರ್ಚು ಮಾಡಬೇಕು. ಟೊಮೆಟೊ ಆದ್ರೂ 8-10 ಲಕ್ಷ ಖರ್ಚು ಮಾಡಬೇಕು. ಇದರಲ್ಲಿ ಒಂದು ಎಕರೆಗೆ ಒಂದು 50-60 ಸಾವಿರ, ಇವಾಗ ಒಂದು 50,000 ಅನ್ನೋ ಲೆಕ್ಕಕ್ಕೆ, ಇಲ್ಲ 60,000 ಅನ್ನೋ ಲೆಕ್ಕಕ್ಕೆ ಖರ್ಚು ಮಾಡಿದ್ದೀವಿ. ನಾವು ಎಷ್ಟೇ ಲಾಸ್ ಆದ್ರೂ ಯಾವ ಕಾರಣಕ್ಕೂ ನಮಗೆ ಲಾಸ್ ಆಗಲ್ಲ. ಆ ಒಂದು ಇದಕ್ಕೋಸ್ಕರ ಯಾವ್ಯಾವ ಬೆಳೆ ಯಾವ ಟೈಮಲ್ಲಿ ಹೆಂಗೆ ಇದು ಮಾಡಬೇಕು ಅನ್ನೋದು ನೋಡ್ಕೊಂಡು ಮಾಡೋಣ ಅಂತ ಮಾಡಿದ್ದೀವಿ. ನೋಡಿ, ಇದು ಇನ್ನು ಮಾನ್ಸೂನ್ ಸ್ಟಾರ್ಟ್ ಆಗುತ್ತೆ. ಮಾನ್ಸೂನ್ ಸ್ಟಾರ್ಟ್ ಆಗ್ತದೆ ಅಂತಂದರೆ ಬೇರೆ ಕಡೆಲ್ಲ ಜಾಸ್ತಿ ಮಳೆ, ನಮ್ಮ ಕರ್ನಾಟಕದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಈ ಒಂದು ವಾತಾವರಣದಲ್ಲಿ ಬೆಳೆಗಳು ಹಾರ್ವೆಸ್ಟ್ ಮಾಡ್ಬೋದು. ಗಾಳಿ ಜಾಸ್ತಿ ಸ್ಟಾರ್ಟ್ ಇದಿರುತ್ತೆ, ರೇಟು ಇರುತ್ತೆ ಅನ್ನೋ ಲೆಕ್ಕಕ್ಕೆ ನಾವು ಮಾಡಿರೋದು.
ನೀವು ಜೂನಲ್ಲಿ ಕಾಯಿ ಸ್ಟಾರ್ಟ್ ಆದರೆ ಆಗಸ್ಟ್.
ಹೌದೌದು, ಜೂನಲ್ಲಿ ಕಾಯಿ ಸ್ಟಾರ್ಟ್ ಆಗ್ತದೆ. ಆಗ ಜೂನು ಜುಲೈ 2 ತಿಂಗಳು ಕಾಯಿ ಬರುತ್ತೆ. ಜೂನ್ ಜುಲೈಗೆ ನಮ್ಮ ಕಡೆ ಕಡಿಮೆ ಗಾಳಿ ಸ್ಟಾರ್ಟ್ ಆಗೋಗ್ಬಿಡುತ್ತೆ. ನಮ್ಮ ಒಂದು ಇದ್ರ ಪ್ರಕಾರ ಪ್ರಕೃತಿ ನಮಗೇನು ಬಂದರೂ ಬರ್ಬೋದು, ಆದ್ರೂ ಗಾಳಿ ಜಾಸ್ತಿ ಸ್ಟಾರ್ಟ್ ಆಗೋದು ಜೂನ್ ಜುಲೈ. ಆಗಸ್ಟಿಗೆಲ್ಲ ಇದು ಕ್ಲೋಸ್ ಆಗಬೇಕು. ಹಂಗಾಗಿ ನಾವಿದನ್ನ ಈ ಟೈಮಿಗೆ ಬರಬೇಕು ಅಂತ ಮಾಡಿದ್ದೀವಿ. ಅದ್ರ ಮೇಲೆ ಪ್ರಕೃತಿ ನಮ್ಮ ಕೈಯಾಗೂ ಇಲ್ಲ, ಯಾರ ಕೈಯಾಗೂ ಇಲ್ಲ.
ಇಲ್ಲಿ ಸ್ವಲ್ಪ ಸಸಿ ಕಡಿಮೆ ಕೂತಿದೆ ಸರ್ ಒಂದು.
ಸಸಿ ಇದರಲ್ಲಿ ಒಂದು ಅದರ ಜಿಗ್ಜಾಗು ಅಂದರೆ ಒಂದು ಸ್ವಲ್ಪ ಜಾಸ್ತಿ ಬರುತ್ತೆ, ಇಲ್ಲಿ ಒಂದು 2,000 ಕಡಿಮೆ ಬರುತ್ತೆ, 2-3 ಸಾವಿರ, ಒಂದು 6,000 ಸಸಿ. ಮಳೆಗಾಲದಲ್ಲಿ ನಾವು ಮಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತಲೇ ಮಾಡ್ತಾ ಇರೋದು.
ಮಡಿಕೊಬೇಕು. ಅಂದರೆ ರೋಗ ಬರ್ದಂಗೆ ನೋಡ್ಕೊಳ್ಬೇಕು, ಇಳುವರಿ ಚೆನ್ನಾಗಿ ಬರಬೇಕು, ಆರೋಗ್ಯವಾಗಿರಬೇಕು. ಮೇಯ್ನು ಇಳುವರಿ ಕಡಿಮೆ ಬಂದ್ರೂ ಒಳ್ಳೆ ಕ್ವಾಲಿಟಿ ಇರಬೇಕು. ಆ ಕ್ವಾಲಿಟಿ ಬಂದರೆ ಸಾಕು.
ನೀವು ಇಲ್ಲಿ ಏನಾದರೂ ತಪ್ಪುಗಳು ಮಾಡಿದ್ದೀರಾ? ಈ ತಪ್ಪು ಮುಂದೆ ಯಾರೋ ರೈತರು ಮಾಡಬಾರ್ದು ಅಂದರೆ ಏನು ಮಾಡಬಾರ್ದು, ಏನು ಮಾಡಬೇಕು?
ಸರ್, ನಾವು ಎಷ್ಟೇ ಗೊತ್ತಿದ್ರೂ ತಪ್ಪು ಮಾಡೋದಂತೂ 100ಕ್ಕೆ 100 ಸತ್ಯ. ನೋಡಿರಿ, ಇವತ್ತು 50% ಶೆಡ್ ನೆಟ್ ಹಾಕಿದೆ, ಏನು ವಾತಾವರಣ ಕೂಲ್ ಮಾಡೋಣ ಅಂತ. ಜಾಸ್ತಿ ಬೆಳೆದ್ಬಿಡ್ತು. ಆಮೇಲೆ ಫ್ಲವರ್ ಡ್ರಾಪ್ ಆಗೋದು ಸ್ಟಾರ್ಟ್ ಆಗೋಯ್ತು. ಆವಾಗ ನಾವೆಲ್ಲ ಯೋಚನೆ ಮಾಡಿಬಿಟ್ಟು ಅದನ್ನ ರಿಮೂವ್ ಮಾಡಿದ್ವಿ. ಅದು ತಪ್ಪೇ. ಇನ್ನೂ ಮೊದಲೇ ನಾವು ಆ ಶೆಡ್ ನೆಟ್ಟ ಓಪನ್ ಮಾಡ್ಬೋದಾಯಿತು. ಹಂಗಾಗಿ ಈ ಥರ ಸುಮಾರು ತಪ್ಪಾಗ್ಬಿಡುತ್ತೆ. ಆಮೇಲೆ ಯಾವುದೋ ಒಂದು ಔಷಧಿ ಇದರಲ್ಲಿ ಈ ರೋಗ ಹೋಗುತ್ತೆ ಅಂತ ನಾವು ಮಾಡುತ್ತೀವಿ, ಅದು ಸಕ್ಸಸ್ ಆಗಲ್ಲ. ಅದನ್ನ ಇನ್ನೊಬ್ಬರ ಹತ್ರ ನಾವು ಎಷ್ಟೇ ಅನುಭವ ಇದ್ರೂ ತಿಳ್ಕೊಳೇಬೇಕು, ಕೇಳಲೇಬೇಕು. ಹಂಗಾಗಿ ಡಾಕ್ಟ್ರುಗಳು ಸಲಹೆನೋ ಇಲ್ಲ ಇನ್ನೊಬ್ಬರು ಒಳ್ಳೆ ರೈತರ ಸಲಹೆನೋ ವಾರಕ್ಕೊಂದು ಸತಿ ನಾವು ಕೇಳ್ತಾ ಇದ್ರೇ ಅದಕ್ಕೊಂದು ಗೊತ್ತಾಗೋದು. ರೈತರು ನಮಗಿನ್ನ ಇನ್ನೇನು ತಿಳಿದಿರೋದು ಅಂತ ಹೇಳೋದನ್ನೋದು ತುಂಬ ತಪ್ಪು. ಇನ್ನೊಬ್ಬ ಯಾರು ಗೊತ್ತಿಲ್ಲ ಅನ್ನೋ ರೈತರನ್ನೂ ನಾವು ತಿಳ್ಕೊಬೇಕು, ಇದು ಹೆಂಗೆ, ಇದು ಏನು, ಇದು ಯಾವ ಥರ ಬಂತು. ಆಮೇಲೆ ಇನ್ನೊಂದು ಏನಾಗಬೇಕು ಅಂದ್ರೆ, ನಾವು ಇಷ್ಟೆಲ್ಲ ಮಾಡಿರೂ 4 ತೋಟಕ್ಕೆ ಓಡಾಡ್ಕೊಂಬರ್ಬೇಕು. ನಾವು ಮಾಡ್ತಾ ಇರೋದು 4 ತೋಟಕ್ಕೆ ಓಡಾಡ್ಕೊಂಬಂದಾಗೇ ನಮ್ಮ ತಪ್ಪು ಗೊತ್ತಾಗೋದು. ಇಲ್ದ ಇದ್ದರೆ ನಮ್ಮ ತಪ್ಪು ನಮಗೆ ಯಾವ ಕಾರಣಕ್ಕೂ ಗೊತ್ತಾಗಲ್ಲ.
ಕಡ್ಡಿ ಮೇಲೆ ಎಲ್ಲ ಹೋಗ್ಬಿಟ್ಟಿದೆಯಲ್ಲ ಸರ್, ಇಷ್ಟು ಬೆಳವಣಿಗೆ ಆಗುತ್ತೆ
ಇದು ಕಡ್ಡಿ ಮೇಲೆ ಹೋಗ್ಬಿಟ್ಟದೆ ಅಂತಂದರೆ ಅದು ನೋಡಿದ್ವಿ, ಅಲ್ಲಿ ಬಂದರೆ ಒಂದು ಅರ್ಧ kg ಬರಲಿ ಬಿಡ್ರಿ, ನಾವು ಯಾರನ್ನ ಒಂದು ಸ್ವಲ್ಪ ಚೇರ್ ಹಾಕ್ಕೊಂಡು 20 ತವ ಕಡ್ಡಿ ಕಿತ್ಕೊಂಡ್ರೆ 20 kg ಆಯಿತು. ಇಲ್ಲ 100 ಕಡ್ಡಿ ತವ ಕಿತ್ತರೆ 100 kg ಆಯಿತು. ಇಲ್ಲಿ ಯಾಕೆ ಆ ಥರ ನಾವು ಮ್ಯಾಕ್ ಬಿಟ್ಬಿಟ್ವಿ ಅಂದರೆ ಅದು ತಪ್ಪು. ಇಲ್ಲೆಲ್ಲೂ ಜಾಗ ಇಲ್ಲ, ಅದಕ್ಕೆ ಇಲ್ಲೆಲ್ಲೂ ಬಿಟ್ಟರೆ ಅದು ಕಾಯಿ ಬಿಡಲ್ಲ, ಹಂಗಾಗಿ ಮ್ಯಾಕ್ ಹೋಗುತ್ತೆ. ಹೋದ್ರೂ ಹೋಗಲಿ, ಸ್ವಲ್ಪ ಒಬ್ಬರನ್ನ ಬಿಟ್ಟುಬಿಟ್ರೆ ಒಂದು ಕಡೆಯಿಂದ ಕಿತ್ಕೊಂಬರ್ತಾರೆ ಅಂತಲೇ ಬಿಟ್ಟಿದ್ದೀನಿ.
ಸರ್. ನೀವು ಸಸಿ ನೆಟ್ಟು ಎಷ್ಟು ದಿನಕ್ಕೆ ಶೇಡ್ ನೆಟ್ ತೆಗೆದ್ರೆ, ಎಷ್ಟು ದಿನಕ್ಕೆ ಆ್ಯಕ್ಚುಲಿ ತೆಗಿಬೇಕಿತ್ತು?
ಹಾಂ, ಒಂದು ತಿಂಗಳಿಗೆ ಶೆಡ್ ನೆಟ್ ತೆಗೆದು ಬಿಡ್ಬೇಕಾಯ್ತು. ನಾವು ಒಂದು ತಿಂಗಳ ಮೇಲೆ 15 ದಿವಸ ಆಗೋಗ್ಬಿಡ್ತು. ಅದೊಂದು ದೊಡ್ಡ ತಪ್ಪಾಗ್ಬಿಡ್ತು. ಹಂಗಾಗಿ ಫ್ಲವರ್ ಡ್ರಾಪ್ ಆಗಿಬಿಡ್ತು, ಜಾಸ್ತಿ ಗ್ರೋತ್ ಜಾಸ್ತಿ ಆಗಿಬಿಡ್ತು. 2024ನೇ ಇಸ್ವಿ ಒಳಗೆ ಟೆಂಪ್ರೇಚರ್ ಜಾಸ್ತಿ ಇತ್ತು. ಮೇ ಗಂಟ ಮಳೆನೇ ಬಂದಿರಲಿಲ್ಲ. ಈ ಸತಿ ಮಾರ್ಚಿ ಒಳಗೆ ಮಳೆ, ಮಾರ್ಚಿ 15ಕ್ಕೆ ಮಳೆ. ಹಂಗಾಗಿ ನಾವು ಅಂದ್ಕೊಂಡಿದ್ದೆಲ್ಲ ಆಗೋದೇ ಇಲ್ಲ. ಏನಾದರೂ ಒಂದು ತಪ್ಪು ಆದೇ ಆಗ್ತದೆ, ಅದನ್ನ ನಾವು ಏನು ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೀವಿ.
ಆದರೆ ನಿಮಗೆ ಶೇಡ್ ನೆಟ್ಟಿಂದ ಸ್ವಲ್ಪ ಉಪಯೋಗ ಆಯಿತು ಸ್ಟಾರ್ಟಿಂಗು.
ಹಾಂ, 100% ಉಪಯೋಗ ಆಯಿತು. ಅದನ್ನ ಓವರ್ ಮಾಡ್ಕೊಂಬಿಟ್ಟ ನಾವು, ಅದು ಉಪಯೋಗ ಆಯಿತು ಅಂದ್ಬಿಟ್ಟು ಜಾಸ್ತಿ ಓವರ್ ಮಾಡಿದ್ವಲ್ಲ, ಅದು ತಪ್ಪಾಯಿತು.
ಹ್ಞೂ ಹ್ಞೂ
ನೋಡಿರಿ, ಇದು ಇವಾಗ ಕಡ್ಡಿದು ಮಾಡಿದ್ದೀವಿ. ಜೂನಿಗೆ ಸ್ಟಾರ್ಟ್ ಆಗ್ತದೆ. ಏಪ್ರಿಲಿಗೆ ನಾವು ನಾಟಿ ಮಾಡಿ ಜೂನಿಗೆ ವಾತಾವರಣ ಸರೋತದೆ ಅಂತಲೇ ನಾವು ಇದಕ್ಕೆ ಓಪನ್ನಾಗಿ ಫುಲ್ ಎಲ್ಲ ಬಿಟ್ಟಿದ್ದೀವಿ. ಅದಕ್ಕೆಲ್ಲ ನಾವೇನು ಈ ಶೆಡ್ ನೆಟ್ಟು ಇನ್ನೊಂದು ಏನೂ ಇಲ್ಲ, ಇದು ಆರೋಗ್ಯವಾಗಿದೆ. ನೋಡಿರಿ, ಇದು ಫ್ಲವರಾಗಿ ಆಲ್ರೆಡಿ ಇದು ಪೀಚ್ ಆಗಿಬಿಟ್ಟೈತೆ. ಇದು ಪೀಚಾಗಿ ಕಾಯಾಗೋಷ್ಟೊತ್ತಿಗೆ ನೋಡಿರಿ, ಇಲ್ಲಿ ಪೀಚಾಗಿದೆ. ಈ ಪೀಚಾಗಿ ಕಾಯಾಗೋಷ್ಟೊತ್ತಿಗೆ 15 ದಿವಸ ಬೇಕು. ಫ್ಲವರ್ ಆಗಿ ಪೀಚಾಗಿ ಕಾಯಾಗಿ ನಾವು ಮಾರ್ಕೆಟಿಗೆ ಹಾರ್ವೆಸ್ಟ್ ಕೀಳ್ತೀನಿ ಅಂದರೆ 15 ದಿವಸ ಬೇಕಾಗುತ್ತೆ. ಕರೆಕ್ಟಾಗಿ ಅದು ಅನುಭವ ಇರೋ ರೈತರಿಗೆ ಮಾತ್ರ ಗೊತ್ತಾಗುತ್ತೆ, ಬೇರೆಯವ್ರಿಗೆಲ್ಲ ಗೊತ್ತಾಗಲ್ಲ. ಆ ಫ್ಲವರ್ ಆದಾಗೇ ನಾವು ಕೆಮಿಕಲ್ ಹೊಡಿಬೇಕು. ಅಂದರೆ ಈ ಇನ್ಸೆಕ್ಟಿಸೈಡಿಗೆ ಮೇಯ್ನು ಫ್ಲವರ್ ಆದಾಗ ಹೊಡಿಬೇಕು. ಇದು ಪೀಚ್ ಆಗಿಬಿಟ್ಟದೆ, ಕಾಯಿ ಆಗಿಬಿಟ್ಟದೆ ಅಂತ ಹೋದಾಗ ಅಷ್ಟೊತ್ತಿಗೆ ಎಲ್ಲ ಮೊಟ್ಟೆ ಎಲ್ಲ ಮರಿಯಾಗಿ ಆ ಹುಳ ಒಳಗೆ ಹೋಗ್ಬಿಟ್ಟು ನಾವು ಔಷಧಿ ಹೊಡೆದ್ರೂ ಕೆಲಸ ಮಾಡಲ್ಲ. 25% ಕಾಯಿ ಪೀಚಾಗುತ್ತೆ, ಇನ್ನು 60% ಎಲ್ಲ ಫ್ಲವರ್ ಉದುರೋಗುತ್ತೆ. ಯಾಕೆಂದರೆ ಒಂದು ಪೀಚು 4 ಪೀಚ್ ಆದರೆ 10 ಪೀಚು ಇದು ಫ್ಲವರ್ ಉದುರೋಗುತ್ತೆ. ಅವಾಗೇ ಅದು ನಮಗೆ ಆರೋಗ್ಯ ಕರೆಕ್ಟಾಗಿ ಕ್ವಾಲಿಟಿ ಬರೋದು. ಫ್ಲವರ್ ಆಗಿದ್ದೆಲ್ಲ ಪೀಚ್ ಆಗಿಬಿಟ್ರೆ ಗಿಡನೂ ಚೆನ್ನಾಗಿ ಬರೋಲ್ಲ, ಜಾಸ್ತಿ ದಿವಸನೂ ಇರೋಲ್ಲ, ಕಾಯಿನೂ ಜಾಸ್ತಿ ಲೆಂತ್ ಬರೋಲ್ಲ. ಇದು ವೈಟು ಬೀನ್ಸ್ ಬಂದು ಮಾರ್ಕೆಟು ಎಲ್ಲ ಕಡೆ ಓಡಲ್ಲ. ಹೊಸೂರು ಫಸ್ಟ್ ಪಾಯಿಂಟು, ಮಾಲೂರು, ಆಮೇಲೆ KR market, ಇದು ಜಾಸ್ತಿ ಓಡುತ್ತೆ. ಇದೆಲ್ಲ ಬಿಟ್ಟುಬಿಟ್ಟು ಈ ನಮ್ಮವರೇ ನಮ್ಮ ಮಂಜುನಾಥ್ ಅಂದ್ಬಿಟ್ಟು ಇವರು ಪಾರ್ಸಲ್ ಹಾಕ್ತಾರೆ, ಹೈದ್ರಾಬಾದ್ ಪಾರ್ಸಲ್ ಹಾಕ್ತಾರೆ. ಇಲ್ಲೇ ಬಂದು ಮಾರ್ಕೆಟ್ಗಿನ್ನ ಒಂದು 5 ರೂಪಾಯಿ ಇಲ್ಲ ಒಂದು 7-8 ರೂಪಾಯಿ ಕಡಿಮೆ ಕೊಟ್ಟು ಮಾರ್ಕೆಟಲ್ಲಿ ನಮ್ಗೆ ಗೊತ್ತಾಗುತ್ತೆ ಏನು ರೇಟು ಅಂತ. ಅದಕ್ಕಿಂತ ಒಂದು 5-6 ರೂಪಾಯಿ ಇಲ್ಲ ಒಂದು 8-10 ರೂಪಾಯಿ ಕಡಿಮೆ ಕೊಟ್ಟು ಇಲ್ಲೇ ತುಂಬ್ಕೊಂಡು.
ಪ್ರತಿದಿನ ಕೀಳ್ತಾ ಇದ್ದೀರಾ ಸರ್ ಅಥವಾ?
ಹಾಂ, ಪ್ರತಿ ದಿವಸ ಕೀಳ್ತಾಯಿದ್ದೀವಿ.
ಹಾಂ,
ಒಂದು ದಿವಸ ಏನೋ ಹೆಚ್ಚು ಕಡಿಮೆ ಲೇಬರ್ ಬರಲಿಲ್ಲ ಅಂದರೆ ಬಿಡ್ಬೋದಷ್ಟೇ. ಪ್ರತಿ ದಿವಸ ಕೀಳ್ತಾಯಿದ್ದೀವಿ. ಇವರು ಇಲ್ಲೇ ಬಂದು ತಗೊಂಡೋಗ್ತಾರೆ ನೋಡಿರಿ, ಇಲ್ಲಿ ತುಂಬ್ತಾವ್ರೆ, ಇಲ್ಲೇ ಬಂದು ತಗೊಂಡೋಗ್ತಾರೆ.
ಇವಾಗ ಒಂದು 15-20 ದಿನದಿಂದ ನೀವು ಕುಯ್ತಾ ಇದ್ದೀರಾ ಸರ್.
ಹೌದೌದೌದು.
ರೇಟೆಲ್ಲ ಯಾವ ಥರ ಇದೆ ಸರ್?
ರೇಟು 80 ರೂಪಾಯಿಂದ ಇತ್ತು, 80 70 ಈ ಥರನೇ ಇದೆ. 80 ಇದ್ದರೆ ಒಂದು 7-8 ರೂಪಾಯಿ ಹೆಚ್ಚು ಕಡಿಮೆ, ಒಂದು 72 75 ಈ ಥರ ಇದು ಮಾಡಿಬಿಟ್ಟು ಕೊಡ್ತಿದ್ರು. ಈಗ ಆಮೇಲೆ 60 ಕೊಟ್ಟರು, 60ರಿಂದ ಮುಂದೆನೇ ಕೊಡ್ತಾರೆ.
ದಿನಕ್ಕೆ
ಇದುವರೆಗೂ 60 ಹಿಂದೆ ಮುಂದೆ ಕೊಡ್ತಾರೆ. ವಾತಾವರಣ ರೇಟು ನೋಡ್ಕೊಂತೀವಿ, ಮಾರ್ಕೆಟ್ ಏನು ರೇಟು ಹೋಯ್ತು, ಹೊಸೂರು ಏನು ರೇಟ್ ಹೋಯ್ತು ಅಂದ್ಬಿಟ್ಟು. ಇವ್ರು ತಗೊಂಡೋಗಿಲ್ಲ ಅಂದರೆ ನಾವು ಹೊಸೂರಿಗೆ ಹಾಕ್ತೀವಿ. ಏನಪ್ಪ ಅವ ಇಲ್ಲೇ ಬಂದು ಕೊಡಲಿಲ್ವಲ್ಲ ಅಂತ ಏನು ಬೇಜಾರಿಲ್ಲ, ಹೊಸೂರು ಇಲ್ಲ KR ಮಾರ್ಕೆಟ್ಗೆ ಹಾಕ್ತೀವಿ.
ಪ್ರತಿದಿನ ಎಷ್ಟು ಟನ್ ಹೋಗುತ್ತೆ?
ಒಂದು ಟನ್ನು ಕೊಡ್ತೀವಿ, ಇಲ್ಲ ಒಂದು 700 kg ಕೊಡ್ತೀವಿ, 800 kg ಕೊಡ್ತೀವಿ, ಇಲ್ಲ 1.5 ಟನ್ನು ತುಂಬ್ತಾರೆ. ಆ ಥರ ಕಾಯಿ ನಾವು ಲೇಬರ್ ಮೇಲೆ ಕಿತ್ತಂಗೆ ಮೇಯ್ನ್ ಲೇಬರು ಕೀಳೋದ್ರ ಮೇಲೆ ಡಿಪೆಂಡು, ಅದ್ರ ಮೇಲೆ ಅವ್ರಿಗೆ ಕೊಡ್ತೀವಿ.
ಕಂಪ್ನಿಗಳಿಗೆ ಏನಾದ್ರು ಕೊಡ್ತೀರಾ ಅಥವಾ
ಕಂಪ್ನಿಗಳಿಗೆ ಇದು ಜಾಸ್ತಿ ತಗೊಳಲ್ಲ. ಈ ಪಾಲ್ಗುಣಿ ಅರಿಕಾಟ್ ಅಂತದಲ್ಲ ಅದು ತಗೊಂತಾರೆ. ಅದು ಇದಕ್ಕಿಂತ ಒಂದು 20 ರೂಪಾಯಿ 30 ರೂಪಾಯಿ ಜಾಸ್ತಿನೇ ಹೋಗ್ತದೆ. ಬಟ್ ನಾವು ಹೇಳ್ದಂಗೆ ಇಳುವರಿ ಸ್ವಲ್ಪ ಕಡಿಮೆ, ಇದು ಇಳುವರಿ ಜಾಸ್ತಿ, ಹಂಗಾಗಿ ಇದನ್ನ ನಾವು ಲೈಕ್ ಮಾಡಿದ್ದೀವಿ. ರೇಟು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಆಗಲಿ, ಇದೇ ಇರಲಿ ಅಂದ್ಬಿಟ್ಟು ಸೆಲೆಕ್ಷನ್ ಮಾಡ್ಕೊಂಡಿದ್ದೀವಿ.
ಇದನ್ನು ಕ್ವಾಲಿಟಿ ಮತ್ತು ಗ್ರೇಡಿಂಗ್ ಏನಾದ್ರು ಮಾಡ್ತೀರಾ ಸರ್?
ಹ್ಞೂ, ಕ್ವಾಲಿಟಿ ಗ್ರೇಡಿಂಗು ಕೊಡಬೇಕು. ಇದರಲ್ಲಿ ಒಂದೊಂದು ಅಕಸ್ಮಾತ್ವಾಗಿ ಹುಳ ಏನಾದರೂ ಹೊಡೆದಿದ್ದರೆ, ಆಮೇಲೆ ಒಂದು ಕಾಯಿ ಕೀಳೋವಾಗ ಒಂದೋ ಎರಡೋ ಮೂರೋ ತಪ್ಪಿಸ್ಕೊಂಡಿರ್ತವೆ, ಅದು ಸ್ವಲ್ಪ ಬ್ಲ್ಯಾಕ್ ಆಗಿಬಿಟ್ಟಿರ್ತದೆ, ಇಲ್ಲ ಅಂದರೆ ಕಾಯಿ ಬೀಜ ದಪ್ಪ ಆಗಿಬಿಟ್ಟಿರ್ತದೆ. ಹಂಗಾಗಿ ಅದನ್ನ ಸ್ವಲ್ಪ ಗ್ರೇಡ್ ಮಾಡಬೇಕು. ಅವರು ಮಾರ್ಕೆಟ್ಗೆ ಇಲ್ಲ ಏನು ಬೇರೆ ಇದಕ್ಕೆ ಕಳಿಸೋದ್ರಿಂದ ಅವ್ರಿಗೂ ರೇಟ್ ಸಿಗ್ಬೇಕಲ್ವ. ನಾವು ಹೆಂಗಂದ್ರೆ ಹಂಗೆ ತುಂಬೋಕ್ಕಾಗಲ್ಲ, ಕ್ವಾಲಿಟಿ ಮಾಡೇ ಕೊಡಬೇಕು. ಅವರೇ ಮಾಡ್ಕೊಂತಾರೆ, ಅವರೇ ತುಂಬ್ಕೊಂತಾರೆ, ಆದರೂ ಅದಕ್ಕೆ ಒಬ್ಬರೋ ಇಬ್ಬರೋ ನಾವು ಸಪೋರ್ಟ್ ಕೊಡ್ತೀವಿ. ಅಷ್ಟು ಒಂದು ಅರ್ಧ ಟನ್ ಬರೋದು. ಆಮೇಲೆ ಪೂರ್ತಿ ಕಿತ್ತರೆ ನಾವು 2 ಟನ್ನು 3 ಟನ್ನು ಒಂದೇ ಸತಿ ಕೀಳೋಕ್ಕಾಗಲ್ಲ. ನೋಡ್ಕೊಂಡು ನೋಡ್ಕೊಂಡು ಲೇಬರ್ ನೋಡ್ಕೊಂಡು ಕೀಳ್ತೀವಿ. ಈಗ ಒಂದು 10-12 ಟನ್ ಹೋಗಿರ್ಬೋದು, ನಾವೇನು ಲೆಕ್ಕ ಹಾಕಿಲ್ಲ. ಸರಿ, ಇನ್ನೂ ಒಂದು 10-12 ಟನ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ.
ಇದನ್ನು ಇವತ್ತು ಕಿತ್ತು ನಾಳೆ
ಇಲ್ಲ, ಇವತ್ತು ಕಿತ್ತು ಇವತ್ತೇ ಕಳಿಸ್ಬೇಕು. ಈ ಬೀನ್ಸು ಇದೆಲ್ಲ ಏನಾಗುತ್ತೆ ಅಂತಂದರೆ ಬೇರೆ ತರಕಾರಿ ಥರ ನಾವು ಮಡ್ಗೋಕ್ಕಾಗಲ್ಲ. ಇವತ್ತು ಕಿತ್ತು ಇವತ್ತೇ ಮಾರ್ಕೆಟಿಗೆ ಕಳಿಸಿರೇ ಅದಕ್ಕೆ ವ್ಯಾಲ್ಯೂ. ಇವತ್ತೇನು ಕಳಿಸಿಲ್ಲ ಅಂದರೆ ನಾವು ಮಾರ್ಕೆಟಲ್ಲಿ ರೇಟ್ ಹೆಚ್ಚು ಕಡಿಮೆ ಆಗುತ್ತೆ. ಇವು ಎಲ್ಲ ಕಡೆ 80 ಹೋದರೆ ಇದು ಇನ್ನೂ 10 ರೂಪಾಯಿ ಕಡಿಮೆ ಹೋಗುತ್ತೆ.
ನಮ್ಮ ಬೆಂಗಳೂರು ಸಿಟಿ ಮಾರ್ಕೆಟಲ್ಲಿ ಇದಕ್ಕೆ ರೇಟ್ ಇದೆಯಾ ಸರ್?
ಬೆಂಗಳೂರು ಸಿಟಿ ಮಾರ್ಕೆಟು ತುಂಬ ರೇಟಿದೆ, ಆಮೇಲೆ ಹೊಸೂರು ಮಾರ್ಕೆಟಲ್ಲಿ ರೇಟಿದೆ, ಚಿಕ್ಕಬಳ್ಳಾಪುರ ಮಾರ್ಕೆಟಲ್ಲೂ ರೇಟಿದೆ. ಇವೆಲ್ಲಕ್ಕಿಂತ ಇವರೇ ಬಂದು ಇಲ್ಲಿ ತಗೊಂಡೋಗೋದ್ರಿಂದ ನಮಗೂ ಒಂದು ಸ್ವಲ್ಪ ರಿಸ್ಕ್ ಕಡಿಮೆ. ಏನು ಬಾಡಿಗೆ, ಆಮೇಲೆ ಮಾರ್ಕೆಟು ಖರ್ಚು ಇದೆಲ್ಲ. ಆಮೇಲೆ ನಾವು ಇಲ್ಲೇ ಏನು ದುಡ್ಡಿಗೆ ಎಲ್ಲ ಏನು ಸ್ವಲ್ಪ ಪ್ರಾಬ್ಲಮ್ಮೇ ಇಲ್ಲ, ಅಲ್ಲೇ ಹಂಗೇನೆ ಅಮೌಂಟಿಗೆ ಇದು ಮೊಬೈಲಿಗೆ ಕಳಿಸಿಬಿಡ್ತಾರೆ ಬ್ಯಾಂಕಿಗೆ, ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ, ತೂಕ ಎಲ್ಲ ಕರೆಕ್ಟಾಗಿ ಹೋಗುತ್ತೆ. ಒಂದು 100ಕ್ಕೆ 5 kg less ಮಾಡ್ತಾರೆ.
ಇವಾಗ ಒಂದು ಟನ್ನಿಗೆ ಒಂದು 50 kg less ಮಾಡ್ತಾರೆ. ಚೀಲ ಇಲ್ಲ ವೇಸ್ಟೇಜು ಅಲ್ಲೂ ಮಾರ್ಕೆಟ್ಗೆ ಹೋದ್ರೂ ಲೆಸ್ ಮಾಡ್ತಾರೆ.
ಏನಕ್ಕೆ
ಹಂಗಾಗಿ ಇವರು 100ಕ್ಕೆ 5 kg less ಮಾಡ್ಕೊಂಡು ನಮಗಿಲ್ಲೇ ಕೊಡ್ತಾರೆ. ಈಗ ಒಂದು ಚೀಲ ಎರಡು ಚೀಲ ಆದರೆ ಎಲ್ಲ ಮಾರ್ಕೆಟಲ್ಲೂ ಓಡುತ್ತೆ, ಓಡದೆ ಏನಿಲ್ಲ. ನಮ್ಮದು ಒಂದೊಂದು ಟನ್ನು ಇಲ್ಲ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಕಡಿಮೆ ಬಂದರೆ ಹೋಗ್ತದೆ, ಹೋಗದೆ ಏನಿಲ್ಲ, ರೇಟ್ ಕಡಿಮೆ ಆಗುತ್ತೆ. ಹಂಗಾಗಿ ಇದು ನಾವು ರೇಟ್ ಎಲ್ಲಿ ಜಾಸ್ತಿ ಆಗುತ್ತೋ ಇರುತ್ತೋ ಅಲ್ಲಿ ಕಳಿಸ್ತೀವಿ. ಇವ್ರಿಗೆ ಗೊತ್ತು ವ್ಯಾಪಾರಗಾರರಿಗೆ, ಅವ್ರನ್ನೂ ಒಂದು ಸ್ವಲ್ಪ ಕೇಳ್ರಿ, ಇಲ್ಲಿ ತುಂಬ್ತಾವ್ರೆ.
ಸರ್, ಇದು ಹೊರಗಡೆನೆ ಕರ್ನಾಟಕದಲ್ಲಿ ಮುಂಚೆ ಇತ್ತು. ಈಗ ಲಾಸ್ಟ್ 20 ಇಯರ್ಸಿಂದ ಏನಾಗಿದೆ ಅಂದರೆ ಈ ಹರಿಕಟ್ ಗ್ರೀನ್ ಪೋಲ್ ಬೀನ್ಸ್ ಏನು ಬಂತು, ಸ್ವಲ್ಪ ಅದು ಒಂದು 4-5 ದಿವಸ ಆದರೂ ಅದೇ ಹಸ್ರಾಗೇ ಇರುತ್ತೆ ಮತ್ತು ಕ್ವಾಲಿಟಿನೂ ಹಾಗೆ ಉಳ್ಕೊಳ್ಳುತ್ತೆ. ಇದು ಬೇಗ ಡ್ರೈ ಆಗಿಬಿಡುತ್ತೆ. ಸೊ ಹಾಗಾಗಿ ಪಾರ್ಸಲ್ಗೆ ಮತ್ತೊಂದಿಗೆಲ್ಲ ಅದೇ ಸ್ವಲ್ಪ ಬೇಡಿಕೆ ಇದೆ. ಸೊ ಟೇಸ್ಟಲ್ಲಿ ರುಚಿಯಲ್ಲಿ ಇದೇ ಬೆಸ್ಟು, ಮುಂಚೆಯಿಂದನೂ ಇದೇ ಬೆಸ್ಟು. ತುಮಕೂರು ಮಾರ್ಕೆಟು ಚೆನ್ನಾಗಿದೆ. ಮತ್ತು ಸರ್ ಹೇಳ್ದಂಗೆ ಈ ಹೊಸೂರು ಮಾರ್ಕೆಟು ವಿ ಕೋಟ ಅಂತ ಬರುತ್ತೆ, ಅಲ್ಲಿ ತುಂಬ ಬೇಡಿಕೆ ಇದು. ಸ್ವಲ್ಪ ಪಾರ್ಶಿಯಲಿ ನಾವು ಇದು ವಿಜಯವಾಡ ಹೋಗುತ್ತಂತೆ, ನಮಗೂ ಕನ್ಫರ್ಮ್ ಗೊತ್ತಿಲ್ಲ, ನಾವು ಸಿಕಿಂದ್ರಾಬಾದ್ಗೆ ಕಳಿಸ್ತೀರಿ. ಸೊ ಅಲ್ಲಿಂದ ಬೇರೆ ಈಗ ನಮ್ಮ ಬೆಂಗಳೂರಲ್ಲಿ ಯಾವ ಥರ ಅರ್ಬನ್ ಯಲಹಂಕ, ಯಶವಂತಪುರ ಆ ಥರ ಏನು ಸಬ್ ಬ್ರಾಂಚಸ್ ಇರುತ್ತೋ ಅಲ್ಲಿ ಸಿಕಿಂದ್ರಾಬಾದಿಂದ ಹೊರಗಡೆ ಮತ್ತೆ ಹೋಗುತ್ತೆ ಅದು. ಸೊ ಹಾಗಾಗಿ ಇಲ್ಲೇ ಇರೋದ್ರಲ್ಲಿ ವಿ ಕೋಟ ಹೊಸೂರೇ ಸ್ವಲ್ಪ ಬೇಡಿಕೆ. ಇದು ಹೋಗುತ್ತೆ ಮಿನಿಮಮ್, ಅಷ್ಟು ಬಲ್ಕಾಗಿ ಹೋಗಲ್ಲ.
ಪ್ಯಾಕೇಜಿಂಗ್ ಎಲ್ಲ ಯಾವ ಥರ ಮಾಡ್ತಾರೆ?
ಪ್ಯಾಕೇಜ್ ನೋಡಿ ನಾವು ಅಲ್ಲೇ ಇದೆ ಸರ್, 70 kg ತುಂಬುತ್ತೆ, 60ಯಿಂದ 70 kg. ಅದೆಲ್ಲ ಜಾಲರ ಚೀಲ, ಎಲ್ಲೋ ಚೀಲ ಬರುತ್ತೆ, ಸ್ವಲ್ಪ ಗಾಳಿ ಆಡಬೇಕು. ನಾವು ಬಟಾರ ಇದ್ರ ಈ ಟೈಪ್ ಚೀಲ ತುಂಬೋದಿಲ್ಲ. ಇಲ್ಲಿದೆ ನೋಡಿ ಸರ್ ಈ ಚೀಲ, ಇದು ಬೆಂಗಳೂರು ವಿ ಕೋಟ ಮತ್ತು ಇನ್ನು ನಮ್ಮ ಲೋಕಲ್ ಮಾರ್ಕೆಟ್ಗೆಲ್ಲ ಇದೇ ಬೆಸ್ಟು, ಇದನ್ನು ತುಂಬ್ತಾರೆ. ಅದೇನಂದ್ರೆ ಸ್ವಲ್ಪ ಗಾಳಿ ಆಡಬೇಕು ಅಂದ್ಬಿಟ್ಟು, ಮತ್ತು ಇದನ್ನು ಹೊರೋದಿಲ್ಲ, ಈ ಲೇಬರ್ ಪ್ರಾಬ್ಲಮ್ ಜಾಸ್ತಿ. 60 ಕಿಲೋನೇ ತುಂಬಬೇಕು, ಇಲ್ಲ 65 ತುಂಬಬೇಕು. ಹಾಗಾಗಿ ಚಿಕ್ಕಬಳ್ಳಾಪುರ ಎಲ್ಲ ಸ್ಟ್ಯಾಂಡರ್ಡ್ ಮಾಡಿಬಿಟ್ಟಿದ್ದಾರೆ, 60ರಿಂದ 65 kg. ಇವತ್ತು ಹಾರ್ವೆಸ್ಟ್ ಮಾಡಿದ್ರೆ ನಾಳೆ ನಾಡ್ದು 2 ದಿವಸ ಓಕೆ. ಏನು ಮಚ್ಚೆ ಅಥವಾ ಈ ಮಳೆ ಕ್ಲೈಮೇಟ್ಗೆ ಏನಾದರೂ ಮಚ್ಚೆ ಉಳುಕ ಇಲ್ಲ ಅಂದರೆ 3 ಡೇಸ್ ಹಾಗೇ ಇರುತ್ತೆ, ಏನು ತೊಂದರೆ ಇಲ್ಲ. ಇನ್ ಕೇಸ್ ಏನಾದರೂ ಮಚ್ಚೆ ಸ್ವಲ್ಪ ಇದು ಮಳೆಯಿಂದ ಎಲ್ಲ ಎಲೆ ಕುತ್ಕೊಳ್ಳುತ್ತೆ, ಆ ಕಾಯಿ ಮೇಲೆ ಎಲೆ ಕುತ್ಕೊಂಡಾಗ ಏನಾಗುತ್ತೆ ನೋಡ್ರಿ, ಈ ಥರ ಬರುತ್ತೆ, ಎಲ್ಲೋ ಒಂದೊಂದು ಬರುತ್ತೆ, ಈ ಥರ ಸ್ವಲ್ಪ ಬ್ಲ್ಯಾಕ್ ಆಗುತ್ತೆ. ಇದು ಏನಾಗುತ್ತೆ ನಾಳೆ ಪಟ್ಟಿಗೆ ಕಂಪ್ಲೀಟು ಇನ್ನೂ ವರ್ಸ್ಟ್ ಆಗ್ಬಿಡುತ್ತೆ. ಹಾಗಾಗಿ ಕ್ಲಿಯರಾಗಿದ್ದರೆ, ಕ್ಲಿಯರ್ ಕಟ್ಟಾಗಿ ಏನು ತೊಂದರೆ ಇಲ್ಲ ಅಂದರೆ 3 ಡೇಸ್ ಇರುತ್ತೆ, ಏನು ತೊಂದರೆ ಇಲ್ಲ ಸರ್. 3 ಡೇಸ್ ಆರಾಮ್ ಯೂಸ್ ಮಾಡ್ಬೋದು. ಆ ಥರ ಬೀಜ ಟೈಪ್ ಆಗುತ್ತೆ. ಈಗ ಮುರಿದ್ರೆ ಮುರಿಯೋಕ್ಕೂ ಆಗಲ್ಲ, ಸುಳಿಯೋಕ್ಕೂ ಆಗಲ್ಲ, ಆ ಥರ ಇರುತ್ತೆ. ಆ ಥರದ್ದು ಯಾವುದಾದ್ರೂ ಇದ್ದರೆ ಪಕ್ಕ ಹಾಕ್ತೀರಿ. ಮತ್ತು ಇನ್ನೊಂದು ಮಚ್ಚೆ ಯಾವುದು ಬಿಡಲ್ಲ, ಮಚ್ಚೆ ಕಂಪ್ಲೀಟ್ ತೆಗೆದುಬಿಡ್ತೀರಿ. ಯಾಕಂದರೆ ಇಡೀ ಆ ಚೀಲಕ್ಕೆಲ್ಲ ಸಿಗಿದ್ರೆ 1 kg 2 kgನೇ ಸಿಗೋದು. ಬಟ್ ಏನಾಗುತ್ತೆ, ನಮ್ಮ ಫಾರ್ಮರ್ ಸುಮಾರು ಜನ ಗೊತ್ತಿಲ್ಲ, ತುಂಬಿಡ್ತಾರೆ. ಒಂದು ಆ ಚೀಲ ಎಲ್ಲ ಆಯಿಸಿದ್ರು 1 kg ಅಥವಾ 2 kgನೇ ಸಿಗೋದು. ಕಂಪ್ಲೀಟ್ 65 kgನೂ ಏನು ಮಾಡ್ತಾರೆ ಮಾರ್ಕೆಟಿಂಗಲ್ಲಿ ಬಿ ಗ್ರೇಡು ಸಿ ಗ್ರೇಡ್ ಅಂತ ಮಾಡಾಕ್ತಾರೆ. ಸೆಕೆಂಡ್ ಕ್ವಾಲಿಟಿ ಅಂತಾರೆ ಮಾರ್ಕೆಟ್ ಭಾಷೆಯಲ್ಲಿ, ಫಸ್ಟ್ ಕ್ವಾಲಿಟಿ ಎಲ್ಲ ಸೆಕೆಂಡ್ ಕ್ವಾಲಿಟಿ ಅಂದ್ಬಿಡ್ತಾರೆ. ನಾನೇ ನೋಡಿದ್ದು, ನಾನು ತುಮಕೂರು ಮಾರ್ಕೆಟಿಂದನೂ ಸಹ ಹಾಕ್ತೀನಿ. ನನಗೆ ಗೊತ್ತಿರೋ ಪ್ರಕಾರ ಕ್ಲೀನಾಗಿ ಹಾರ್ವೆಸ್ಟ್ ಮಾಡಿದ್ರೆ 2ರಿಂದ 3 kg ಸಿಗುತ್ತೆ ಅಷ್ಟೇ.
ಫಸ್ಟ್ ಕ್ವಾಲಿಟಿಗೂ ಸೆಕೆಂಡ್ ಕ್ವಾಲಿಟಿಗೂ ಅಷ್ಟೇ ಡಿಫ್ರೆನ್ಸು. ಅದು ಗೊತ್ತಾಗೋದಿಲ್ಲ ಇವ್ರಿಗೆ. 2 kg 3 kg ಅಷ್ಟು ಐಡಿಯಾ ಇಲ್ಲ. ಅಂದರೆ ಪೇಷನ್ಸ್ ಇರಲ್ಲ, ಲೇಬರ್ ಪ್ರಾಬ್ಲಮ್ ಇರುತ್ತೆ, ಮತ್ತು ಟ್ರಾನ್ಸ್ಪೋರ್ಟಿಂಗ್ ಅವ್ರದ್ದು 108 ಇರ್ತದೆ ರೈತರ ಸಮಸ್ಯೆ. ಅಷ್ಟಾಗಿ ಅವ್ರು ಥಿಂಕ್ ಮಾಡೋಕೆ ಹೋಗಲ್ಲ. ಮಳೆ ಬರಂಗಿರುತ್ತೆ, ಲೇಬರ್ ಇರಲ್ಲ, ಏನೋ ಹಿಂಗೆ ಸುಮಾರು ಸಮಸ್ಯೆ ಇರುತ್ತೆ ಸರ್. ಏನೋ ಮಾಡಿ ನಾನು ಆ್ಯಸ್ ಎ ಫಾರ್ಮರ್, ನಮ್ಮ ಮಗ ನಮ್ಮ ತಂದೆಯವರು ಫಾರ್ಮರ್, ನಮ್ಮದು ಒಂದು 2.5 ಎಕರೆ ಇದೆ, ಹಾಗಲಕಾಯಿ ಬೆಳೆದಿದ್ದೀರಿ. ನಮಗೇನಂದ್ರೆ ಒಂದು 20 ವರ್ಷದಿಂದ ಇದು ವೃತ್ತಿ ಇದೆ. 20 ವರ್ಷದಿಂದ ನಮ್ಮ ಫಾದರ್ ಮಾಡ್ತಾಯಿದ್ರು, ನಾವೊಂದು ಲಾಸ್ಟ್ 5 ಇಯರ್ಸಿಂದ ಕಂಟಿನ್ಯೂಟಿ ಮಾಡ್ತಾಯಿದ್ದೀರಿ. ಸೊ ಇದರಲ್ಲಿ ಬೀನ್ಸಲ್ಲಿ ಇದಕ್ಕಿಂತ ಹೆಚ್ಚಾಗಿ ಹರಿಕಾಟು, ಅದ್ರಲ್ಲಿ ನಮ್ಗೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ. ಮಾರ್ಕೆಟಿಂಗು ಅಷ್ಟೇ, ಬೆಳೆಯೋದ್ರಲ್ಲೂ ಅಷ್ಟೇ ಸುಮಾರು ಎಕ್ಸ್ಪೀರಿಯನ್ಸ್ ಇದೆ. ಈ ಇಷ್ಟು ಬರುತ್ತೆ, ಇಷ್ಟು ತೋಟ ಬರುತ್ತೆ, ಈ ಥರ ಇರುತ್ತೆ ಅಂತ ನಾವು ಗೆಸ್ ಮಾಡ್ತೀವಿ. ಇತ್ತೀಚಿನ ದಿನಗಳಲ್ಲಿ ಇದಕ್ಕೆ ಸ್ವಲ್ಪ ಬೇಡಿಕೆ ಇದೆ. ಯಾಕಂದರೆ ಸುಮಾರು ಈಗ ಲಾಸ್ಟ್ 2-3 ಇಯರ್ಸ್ ಬಿಫೋರು ಬರೀ 20, 25, 30 ರೂಪಾಯಿ ಅಂದರೆ ದುಬಾರಿ ಇದು ವೈಟ್ ಬೀನ್ಸು. 30, 40 ಎಕರೆ ಓ 40 ರೂಪಾಯಿ ಅನ್ನೋರು. ಈಗಿಲ್ಲ ಸರ್, ಹೆಚ್ಚು ಕಮ್ಮಿ ಇವರು ಗೌಡ್ರು ಹೇಳ್ದಂಗೆ ಆ ಹರಿಕಾಟ್ ಬೀನ್ಸ್ಗೂ ಇದಕ್ಕೂ 20 ರೂಪಾಯಿ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ. ಮಾರ್ಕೆಟಲ್ಲಿ ಕ್ವಾಲಿಟಿ ಇದ್ದರೆ, ಪರ್ಫೆಕ್ಟ್ ಕ್ವಾಲಿಟಿ ಇದ್ದರೆ, ಹರಿಕಾಟ್ 80 ಇದ್ದರೆ ಇದು 60 ಇರುತ್ತೆ, ಅದು 60 ಇದ್ದರೆ ಇದು 40 ಇರುತ್ತೆ ಅಷ್ಟೇ. ಒಂದು 20 ರುಪೀಸ್ ಡಿಫ್ರೆನ್ಸ್ ಇರುತ್ತೆ. ಸಮ್ಟೈಮ್ಸ್ ಇದೇ ಜಾಸ್ತಿ ಆಗ್ಬಿಡುತ್ತೆ ಒಂದೊಂದು ಟೈಮು, ಈ ಅದ್ರ ರೀಚ್ ಆಗ್ಬಿಡುತ್ತೆ. ಅದು 60 ಇದ್ರೆ ಇದು 60 ಆಗ್ಬಿಡುತ್ತೆ ಒಂದೊಂದು ಟೈಮು. ಬೆಳೆಯೋರು ಕಡಿಮೆ. ಇದು ಇತ್ತೀಚಿನ ದಿನಗಳಲ್ಲಿ ಎಲ್ಲ ಅದ್ರ ಮೇಲೆ ಬೀಳ್ತಾ ಇದ್ದಾರೆ, ಗ್ರೀನು ಪೋಲ್ ಬೀನ್ಸ್ ಮೇಲೆ ಬೀಳ್ತಾ ಇದ್ದಾರೆ. ಬಟ್ ಇದನ್ನು ಬೆಳೆಯೋರು ಕಡಿಮೆ, ಬಟ್ ಇಳುವರಿ ಜಾಸ್ತಿ ಇದೆ. ನಾನು ಫಸ್ಟ್ ಗೌಡ್ರು ಬಂದಾಗ ಅದನ್ನೇ ಕೇಳಿದೆ, ಏನು ಗೌಡ್ರೆ ಎಲ್ಲ ಇದೇ ಹಾಕ್ಬಿಟ್ಟಿದ್ರಲ್ಲ ಗೌಡ್ರೆ, ವೈಟೇ ಹಾಕ್ಬಿಟ್ಟಿದ್ದೀರಾ ಅಂತ ಕೇಳಿದೆ. ಇಲ್ಲ ಮಂಜಣ್ಣ ಇಳುವರಿ ಬರುತ್ತೆ ಅಂದರು. ಇಳುವರಿ ಇದೆ, ಈಗ ಗಿಡನೂ ಹೊಡಿತಾ ಇದೆ. ನಾನು ಅಬ್ಸರ್ವ್ ಮಾಡಿದೆ ತೋಟ ಎಲ್ಲ ಮೊನ್ನೆ ಓಡಾಡಿ, ಗಿಡನೂ ಮತ್ತೆ ಸೆಕೆಂಡ್ ಕ್ರಾಪ್ ಹೊಡಿತಾ ಇದೆ.